ಯಳಂದೂರು ತಾಲೂಕಿನ ಬಿಳಿಗಿರಿ ರಂಗನ ಬೆಟ್ಟ ಯಳಂದೂರು ಮಾರ್ಗದ ಗವಿಬೋರೆ ಹತ್ತಿರ ಚಾಲಕನ ನಿಯಂತ್ರಣ ತಪ್ಪಿ ಖಾಸಗಿ ಬಸ್ ಉರುಳಿ ಬಿದ್ದ ಪರಿಣಾಮ ಮೂವತ್ತಕ್ಕೂ ಹೆಚ್ಚು ಜನ ಪ್ರಯಾಣಿಕರು ಸಣ್ಣ ಪ್ರಮಾಣದಲ್ಲಿ ಗಾಯಗೊಂಡಿದ್ದಾರೆ. ನಂಜನಗೂಡು ತಾಲೂಕಿನ ಹಗಿನವಾಳು, ಬಾಗೂರು ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಸೇರಿದ ಮೂವತ್ತಕ್ಕೂ ಹೆಚ್ಚು ಜನರ ಕೈಕಾಲು, ತಲೆಗೆ ಗಾಯಗಳಾಗಿದ್ದು, ಪ್ರಸಿದ್ಧ ಯಾತ್ರಾ ಸ್ಥಳವಾದ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಅನೇಕ ಗ್ರಾಮಗಳ ಅರವತ್ತು ನಿವಾಸಿಗಳು ಖಾಸಗಿ ಬಸ್ನಲ್ಲಿ ಮಧ್ಯಾಹ್ನ ಅಂದರೆ ನಿನ್ನೆ ಆಗಮಿಸಿದ್ದರು. ಇನ್ನು ಬಳಿಕ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದು, ತದನಂತರ ಮಧ್ಯಾಹ್ನದ ಊಟ ಮಾಡಲು ವಡ್ಡಗೆರೆ ಬಳಿ ತೋಟಕ್ಕೆ ಬಸ್ನಲ್ಲಿ ಬರುತ್ತಿದ್ದರು. ಗವಿಬೋರೆ ಸಮೀಪದಲ್ಲಿ ಬಸ್ ಇಳಿಯು ಇಳಿಯುವಾಗ ಎದುರಿಗೆ ಕಾರ್ ಬರುತ್ತಿದ್ದಂತೆ ಬಸ್ ಚಾಲಕ ಗಲಿಬಿಲಿಗೊಂಡಿದ್ದಾನೆ. ಈ ವೇಳೆ ನಿಯಂತ್ರಣ ತಪ್ಪಿ ತಿರುವಿನಲ್ಲಿ ಬಸ್ ಪಲ್ಟಿಯಾಗಿ ಇಳಿಜಾರು ಪ್ರದೇಶದಲ್ಲಿ ಉರುಳಿ ಬಿದ್ದಿದ್ದು, ಈ ಸಮಯದಲ್ಲಿ ತಡೆಗೋಡೆ ಹಾಗೂ ಮರಗಳು ಅಡ್ಡ ಇದ್ದಿದ್ದರಿಂದ ನಿಧಾನವಾಗಿ ಪಲ್ಟಿ ಹೊಡೆಯಿತು ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಈ ವಿಷಯ ತಿಳಿಯುತ್ತಿದ್ದಂತೆ ಕೊಳ್ಳೇಗಾಲ ಡಿವೈಎಸ್ಪಿ ಧರ್ಮೇಂದ್ರ ಪ್ರಸಾದ್, ಯಳಂದೂರು ಪಟ್ಟಣ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಕಾಂತ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು, ಈ ಸಂಬಂಧ ಯಳಂದೂರು ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ತಿಳಿದ ಡಿಸಿ ಸಿಟಿ ಶಿಲ್ಪಾನಾಗ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪದ್ಮಿನಿ ಸಾಹು ಯಳಂದೂರಿನ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿದ್ದು, ಸೂಕ್ತ ಚಿಕಿತ್ಸೆ ನೀಡುವಂತೆ ಆಸ್ಪತ್ರೆಯ ವೈದ್ಯರಿಗೆ ಸೂಚಿಸಿದ್ದಾರೆ. ಬಸ್ಸಿನಲ್ಲಿದ್ದವರ ಪೈಕಿ ಮೂವತ್ತಕ್ಕೂ ಹೆಚ್ಚು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಚಾಲಕ ಎಸ್ಕೇಪ್ ಆಗಿದ್ದಾನೆ. ತಕ್ಷಣ ಆಂಬ್ಯುಲೆನ್ಸ್ ಹಾಗೂ ತುರ್ತು ವಾಹನಗಳ ಮೂಲಕ ಗಾಯಾಳುಗಳನ್ನು ಯಳಂದೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿ ಪ್ರಥಮ ಚಿಕಿತ್ಸೆಯನ್ನು ನೀಡಲಾಗಿದ್ದು, ಕೆಲವರನ್ನ ಚಾಮರಾಜನಗರದ ಸಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ವೇಳೆ ಸ್ಥಳೀಯರು ಮಾತನಾಡಿದ್ದು, ಅರಣ್ಯ ಇಲಾಖೆ ಹಾಗೂ ಕ್ಷೇತ್ರದ ಶಾಸಕರ ಮೇಲೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಬಸ್ ಪಲ್ಟಿಯಾಗಿರುವ ಸ್ಥಳದಲ್ಲಿ ರಸ್ತೆ ಕಿರಿದಾಗಿದ್ದು, ಒಂದೇ ವಾಹನ ಹೋಗುವ ಸ್ಥಿತಿ ಇದೆ. ಹಾಗಾಗಿ ಹಿಂದಿನಿಂದಲೂ ಈ ರಸ್ತೆಯನ್ನು ಸರಿಪಡಿಸಲು ಅಗಲೀಕರಣ ಮಾಡಿ ಎಂದು ಹಲವು ಬಾರಿ ಮನವಿ ಮಾಡಿದರೂ ಯಾರೂ ಕೂಡ ಇದರ ಗಮನ ಹರಿಸುತ್ತಿಲ್ಲ. ಹಾಗಾಗಿ ದಯಮಾಡಿ ಪ್ರವಾಸಿಗರಿಗೆ ತೊಂದರೆಯಾಗುವ ಈ ರಸ್ತೆಯನ್ನು ಅಗಲೀಕರಣ ಮಾಡಬೇಕೆಂದು ಕೇಳಿಕೊಂಡಿದ್ದಾರೆ.
ನಂಜನಗೂಡು ತಾಲೂಕು ಹುಲ್ಲಳ್ಳಿ ಸರ್, ಹುಲ್ಲಳ್ಳಿಯವರು ಬಿಳಿಗಿರಿರಂಗನ ಬೆಟ್ಟಕ್ಕೆ ಬಸ್ಸಲ್ಲಿ ಬಂದಿದ್ದರು. ಒಂದು ಬೈಕ್ ಬಂತು, ಸೈಡಲ್ಲಿ ಗಾಡಿ ಬಿಟ್ಟು ಅದು ಗಾಡಿ ಎಳ್ದಿಟ್ಟಿಗೆ ಗಾಡಿ ಅಪ್ಸೈಡ್ ಆಗೋಯ್ತು. ಈ ರೋಡ್ ಸಮಸ್ಯೆ ಇದ್ದಕ್ಕೆ ಜನಗಳಿಗೆ ತೊಂದರೆ, ಭಾರಿ ತೊಂದರೆ. ಬೆಂಗಳೂರು, ಮೈಸೂರು ಎಲ್ಲೆಲ್ಲಿಂದ ಬರ್ತಾರೆ ಬಿಳಿಗಿರಿ ಸ್ವಾಮಿ ಬೆಟ್ಟಕ್ಕೆ, ಭಾರಿ ತೊಂದರೆ ಆಗುತ್ತೆ. ಸ್ವಲ್ಪ ದಯವಿಟ್ಟು ಗೌರ್ಮೆಂಟು ಸ್ವಲ್ಪ ಜನಕ್ಕೆ ಅನುಕೂಲ ಮಾಡಿಕೊಟ್ರೆ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ರೋಡ್ ಮಾಡಿಕೊಟ್ರೆ ಜನಕ್ಕೆ ಅನುಕೂಲ ಆಗುತ್ತೆ. ಈ ಥರ ತಪ್ಪು ತಪ್ಪಾಗುತ್ತೆ ಗಾಡಿ ಈ ಥರ ಆಕ್ಸಿಡೆಂಟ್ ಆಗೋದು, ತಪ್ಪು ಇದಾಗೋದು, ಸ್ವಲ್ಪ ಜನಕ್ಕೆ ಒಳ್ಳೇದಾಗುತ್ತೆ. ಸ್ವಲ್ಪ ರೋಡು ದೊಡ್ಡದು ಮಾಡಿಕೊಟ್ರೆ ಗೌರ್ಮೆಂಟ್ನವ್ರಿಗೆ ದಯವಿಟ್ಟು ಕೈ ಮುಗಿದು ಹೇಳ್ತೀನಿ. Siddaramayya ನವರೇ, ಮಿಸ್ಟರ್ ನಮ್ಮ ನಮ್ಮ ಯಳಂದೂರು ತಾಲೂಕು ಚಾಮರಾಜನಗರ ಕೊಳ್ಳೇಗಾಲ ಇವರವರೇ, ಡಿ ಕೆ ಇವರು ಯಾರಪ್ಪ ಅವರು M L A ನಮ್ಮ Krishnamurthy Krishnamurthy ಅವರೇ, ದಯವಿಟ್ಟು ಸ್ವಲ್ಪ ನೋಡಿ, ಜನಕ್ಕೋಸ್ಕರ ದಯವಿಟ್ಟು ಒಳ್ಳೆ ಮಾಡಿಕೊಡಿ ಸಾಕು ಅಷ್ಟೇ, ಇನ್ನೇನು ಬೇಡಿ.
Krishnamurthy Krishnamurthy. K R Krishnamurthy.
ಇಲ್ಲೇನೋ ನಾವು ಏನು ಮಾಡ ಪಾಪ ನೋಡಿ, ಒಂದು ಮೂವತ್ತು ನಲ್ವತ್ತು ಸೀಟು ಗಾಡಿ ಈ ಥರ ಆಯಿತು. ಎಷ್ಟು ಜನಕ್ಕೆ ಏನಾಗಿತ್ತು ಏನೋ ಎತ್ತು ಗೊತ್ತಿಲ್ಲ. ಗಾಡಿ ನೋಡಿ ನೋಡಿ ಪಾಪ ಒಳ್ಳೇದು ಮಾಡಿಕೊಡಿ ಜನಕ್ಕೆ, ಸ್ವಲ್ಪ ರೋಡ್ ದೊಡ್ಡದು ಮಾಡಿಕೊಡಿ ದಯವಿಟ್ಟು.
ಎಲ್ಲದಿಲ್ಲಿ ಎಲ್ಲ ಗಂಭೀರ ಗಾಯಗಳಾಗಿತ್ತು.
ಎಲ್ಲ ಪಾಪ ಗಾಯ ಆಗಿದೆ, ಕೈ ಮುರಿದೋಗಿದ್ದ ಕಾಲು ಮುರಿದ ಗೊತ್ತಿಲ್ಲ. ಸ್ವಲ್ಪ ಅನುಕೂಲ ಆಗಿ ದಯವಿಟ್ಟು ಸ್ವಲ್ಪ ಇದೊಂದು ಸಹಕಾರ ಮಾಡಿಕೊಡಿ. ಗೌರ್ಮೆಂಟ್ ಕೇಳ್ಕೊಳ್ಳೋ ಇಷ್ಟೇ ನಾವು ನಿಮಗೋಸ್ಕರ ಓಟ್ ಹಾಕಿ ಜನಗಳು ಎಲ್ಲ ಒಳ್ಳೇದು ಮಾಡ್ಯಾರೆ. ಇದೊಂದು ಸ್ವಲ್ಪ ಅಗಲ ಮಾಡಿಸ್ಕೊಡಿ ಇಷ್ಟೇ ಸರ್. ಇದು ಎಂಥದ್ದು ಟೈಗರ್ ಪ್ರೆಸೆಂಟ್ ಅಂತ ರೋಡ್ ಬಿಡೋಕ್ಕೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಬಿಡ್ತಾ ಇಲ್ಲ. ಇದು ಹೆಂಗೆ ಜನಗಳು ತಿರುಗಾಡೋದು? ಬೆಟ್ಟಕ್ಕೆ ಹೋಗಿ ಬೆಟ್ಟಕ್ಕೆ ಇದು ಚಿಕನ್ ಮಟನ್ ಅದು ತಪ್ಪಿಸ್ಬಿಟ್ರು, ಏನೋ ಕೆಳಗಡೆ ಮಾಡ್ಕೊಯ್ತಾರೆ. ಸ್ವಲ್ಪ ಇದು ಅನುಕೂಲ ಹೊಳಿ ಸ್ವಲ್ಪ ಗೌರ್ಮೆಂಟ್ನವ್ರಿಗೆ, ಅರಣ್ಯ ಇಲಾಖೆಯವ್ರಿಗೆ ಸ್ವಲ್ಪ ಹೋಗ್ಬಿಟ್ಟು ದೊಡ್ಡದಾಗಿ ಮಾಡ್ಕೊಡಿ. ಸ್ವಲ್ಪ ರೋಡ್ ನೋಡಿ, ಎಲ್ಲ ನೀರು ಕೊಡ್ದು ಒಂದು ಗಾಡಿ ಮೇಲೆ ಹೋಗೋಕ್ಕಾಗಲ್ಲ, ಭಾರಿ ಜನಕ್ಕೆ ತೊಂದರೆ ಆಗುತ್ತೆ.
ಸೈಡ್ ಪಾಪ.
ಒಂದು ಬೈಕಲ್ಲಿ ಹೋಗೋಕ್ಕಾಗಲ್ಲ, ಬಸ್ ಹೆಂಗೆ ಹೋಗುತ್ತೆ ಎರಡು ಬಸ್ಸಲ್ಲಿ? ಒಂದು ಬಸ್ ಬಂದು ಇನ್ನೊಂದು ಬಸ್ ಹೋಗೋಕ್ಕಾಗಲ್ಲ, ಇಲ್ಲಿ ಭಾರಿ ತೊಂದರೆ ಆಗುತ್ತೆ. ದಯವಿಟ್ಟು ಸರ್ಕಾರ ಕೊಡೋದು ಹಿಂಗೆ ಕೈ ಮುಗಿದು ಕೊಳ್ತೀವಿ, ಸ್ವಲ್ಪ ರೋಡ್ ಅಗಲ ಮಾಡ್ಕೊಡಿ ಸ್ವಲ್ಪ ನಮ್ಮ ಜನಕ್ಕೆ, ನಮ್ಮ ರೈತರಿಗೆ. ಬೆಂಗಳೂರು ಎಲ್ಲೆಲ್ಲಿಂದ ಬರ್ತಾರೆ ಬಿಳಿರಂಗ ಸ್ವಾಮಿ ಅವ್ರ ಕೈ ಮುಗಿಯೋಕೆ, ದರ್ಶನ ಮಾಡೋಕ್ಕೆ. ಅದ್ಯಾಕೆ ನಮ್ಮದು ಇದು ಮಾಡಲ್ಲ ಅಂತ ಮಹೇಶ್ವರನ ಬೆಟ್ಟ ಹಂಗೆ ಮಾಡಿದ್ದಾರೆ, ನಮ್ಮ ಬಿಳಿರಂಗ ಬೆಟ್ಟ ಯಾಕೆ ಮಾಡ್ತಿಲ್ಲ ನೀವು? ಆ ಜನ ಯಾರು ಎಲ್ಲ ಒಂದೇ ತಾನೇ ಜನ, ದವರು ಒಂದೇ ತಾನೇ ಎಲ್ಲವೇ. ಸ್ವಲ್ಪ ಅಗಲ ಮಾಡಿ ದಯವಿಟ್ಟು ಅಷ್ಟೇ ನಿಮ್ಮ sir.
Bureau report Swamy Balepete, Bharata Vaibhava news, Chamarajanagar.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka.
If interested, send your resume to nine zero one zero two two nine three six nine.